ಎಲ್ರಿಗೂ ನಮಸ್ಕಾರ. ಡಿ.ವೈ.ಎಸ್.ಪಿ. ರಾಯಚೂರು. ಆದ್ಮೇಲೆ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಈಗ ನಮ್ಮದು ಹತ್ತಿ ಬೆಳೆದು ಈಗಾಗಲೇ ಅದ್ರ ಕಟಾವಿಗೆ ಬಂದಿದೆ, ಸೀಸನ್ ಶುರು ಆಗಿದೆ. ಈ ನಿಟ್ಟಿನಲ್ಲಿ ಹತ್ತಿಗಳನ್ನು ಕಟಾವು ಮಾಡಿ ಅದನ್ನು ಗಾಡಿಗೆ ತುಂಬಿ ಸುಮಾರು ಗಾಡಿಗಳು ನಮ್ಮ ಕಾಟನ್ ಮಾರ್ಕೆಟಿಗೆ ಬರ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ನನ್ನದು ಒಂದು ಕಾಳಜಿ ಏನಂತ ಹೇಳಿದ್ರೆ, ಸುಮಾರು ವೆಹಿಕಲ್ಸ್ ಎಲ್ಲ ರೋಡಿಗೆ ಬರೋದ್ರಿಂದ ನಾವು ಅವಸರದಲ್ಲಿ ಅವು ಗಾಡಿಗಳನ್ನು ಓವರ್ಟೇಕ್ ಮಾಡೋದು ಅಥವಾ ತುಂಬ ಸ್ಪೀಡಲ್ಲಿ ಹೋಗ್ತಕ್ಕಂಥದ್ದು, ಈ ಥರ ಮಾಡೋದ್ರಿಂದ ಸಾಕಷ್ಟು ಅಪಘಾತಗಳಾಗಿ ಒಂದಿಷ್ಟು ಜೀವ ಹಾನಿ ಆಗ್ತಕ್ಕಂಥ ಸಾಧ್ಯತೆ ತುಂಬ ಇರೋದ್ರಿಂದ ದಯವಿಟ್ಟು ಈ ಸಂದರ್ಭದಲ್ಲಿ ತುಂಬ ಸುರಕ್ಷಿತವಾಗಿ ವಾಹನಗಳನ್ನು ಚಲಾಯಿಸ್ರಿ. ವಿಶೇಷವಾಗಿ ನಾನು ಟೂ ವೀಲರ್ ರೈಡರ್ ಬಗ್ಗೆ ಹೇಳ್ತೀನಿ. ನಾನು ಯಾವುದೇ ಕಾರಣಕ್ಕೂ ಹತ್ತಿ ಗಾಡಿಗಳು ಮುಂದೆ ಹೋಗ್ಬೇಕಾದ್ರೆ ನಾವು ಓವರ್ಟೇಕ್ ಮಾಡಿ ತುಂಬ ವೇಗವಾಗಿ ಹೋಗಿ ಅನಾಹುತ ಮಾಡ್ಕೊಳ್ಳೋದು ಬೇಡ. ಹಾಗಾಗಿನ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕ್ಕೊಳ್ಳಿ. ಆಮೇಲೆ ತಾಳ್ಮೆಯಿಂದ ವಾಹನಗಳನ್ನು ಚಲಾಯಿಸಿ. ವಿಶೇಷವಾಗಿ ನಿಮಗೆ ಈ ಥರ ತುಂಬ ವೆಹಿಕಲ್ಸ್ ಇರ್ತಕ್ಕಂಥ ರೋಡಲ್ಲಿ ಯಾವುದೇ ಕಾರಣಕ್ಕೆ ಅವಸರ ಮಾಡ್ಕೋಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಾವೇನು ಹತ್ತಿ ಗಾಡಿಗಳು ಬರ್ತದೆ, ಹತ್ತಿಗಳನ್ನು ತುಂಬ್ಕೊಂಡು ಬರ್ತಕ್ಕಂಥ ಗಾಡಿಗಳು, ಟ್ರ್ಯಾಕ್ಟ್ರುಗಳಿರ್ಬೋದು, ಬೇರೆ ಬೇರೆ ಸಣ್ಣ ಪುಟ್ಟ ವೆಹಿಕಲ್ಸ್ ಇರ್ಬೋದು, ಲಾರಿಗಳಿರ್ಬೋದು, ದಯವಿಟ್ಟು ನಮ್ಮ ರಸ್ತೆ ತುಂಬ ಚಿಕ್ಕದಾಗಿದೆ, ನಮ್ಮ ಹೈದರಾಬಾದ್ ರಸ್ತೆ ತುಂಬ ಚಿಕ್ಕದಾಗಿರೋದ್ರಿಂದ ದಯವಿಟ್ಟು ಅಲ್ಲಿ ತುಂಬ ಅಗಲವಾಗಿ ತುಂಬ ಎತ್ತರದಲ್ಲಿ ಹತ್ತಿಗಳನ್ನು ನಾವು ತುಂಬ್ಕೊಂಡು ಬರೋದು ಬೇಡ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ರಸ್ತೆಯ ಕೆಪಾಸಿಟಿ ನೋಡಿಕೊಂಡು ನಾವು ಅದನ್ನು ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ವಹಿಸ್ರಿ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತ ಹೇಳಿದ್ರೆ, ಈ ಕಾಟನ್ ಮಾರ್ಕೆಟ್ ಬಂದಾದಮೇಲೆ ಹತ್ತಿಯನ್ನು ಮಾರಾಟ ಮಾಡಿ ವಾಪಸ್ ಹೋಗ್ಬೇಕಾದ್ರೆ ಕ್ಯಾಶ್ ಏನಾದ್ರು ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ದಯವಿಟ್ಟು ದೊಡ್ಡ ಪ್ರಮಾಣದಲ್ಲಿದ್ದರೆ ಪೊಲೀಸಿಗೆ ಇನ್ಫಾರ್ಮ್ ಮಾಡಿ. ಜೊತೆಗೆ ಸುರಕ್ಷಿತವಾಗಿ ಹಣವನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿ. ಹಂಗೇನಾದರೂ ಹಣವನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಮನೆಯವರು ಒಬ್ಬರು ಅಥವಾ ಇಬ್ಬರು ಸೇರ್ಕೊಂಡು ಏನು ಮಾಡಿ ಹಣವನ್ನು ಅದನ್ನು ತೆಗೆದುಕೊಂಡು ಹೋಗಿ, ಅಥವಾ ದೊಡ್ಡ ಪ್ರಮಾಣದಲ್ಲಿ ಏನಾದರೂ ಅಮೌಂಟ್ ಏನೋ ತೆಗೆದುಕೊಂಡು ಹೋಗ್ಬೇಕಾಯ್ತು ಅಂದರೆ ಖಂಡಿತ ನಾವು ನಿಮ್ಗೆ ರಕ್ಷಣೆ ಕೊಡ್ತೀವಿ. ಹಾಗಾಗಿ ಯಾವುದೇ ಕಳ್ಳತನ ಆಗದ ರೀತಿಯಲ್ಲಿ ಸುರಕ್ಷಿತವಾಗಿ ನಿಮ್ಮ ಹಣವನ್ನು ವರ್ಗಾವಣೆ ಮಾಡ್ಬೇಕಂತೇಳಿ ನಾನು ಕೇಳ್ತೀನಿ. ಜೊತೆಗೆ ನಾನು ಆಗಲೇ ಹೇಳಿದಂತೆ ವಾಹನ ಸವಾರರು ದಯವಿಟ್ಟು ಜಾಗರೂಕತೆಯಿಂದ ವಾಹನಗಳನ್ನು ಚಲಾಯಿಸಿ, ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡ್ರಂತ ಹೇಳಕ್ಕೆ ಇಷ್ಟಪಡ್ತೇನೆ. Thank you.